ಒಂದು ಹುಡುಗಿ ಭೂಮಿಕಾ ಅನ್ನೋ ಹುಡುಗಿನ ಲವ್ ಮಾಡ್ತವ್ನಿ ಕಣಮ್ಮ.
ಇನ್ನು ಏನು ನಿನ್ಗೆ ತಿಕ್ಕಿಕ್ಲ ನನ್ನ ಮಗನೇ.
ಎರಡು ವಾರದಿಂದ ಲವ್ ಮಾಡ್ತವ್ನಿ.
ನಿನ್ ಮಾನ ಮರ್ಯಾದಿಲ್ಲ ಮುದವಿ, ನಿನ್ಗೆ ಎಡ್ತಿ ಬೇಕಾ ನಿನ್ಗೆ ಆಗ್ಲೇ ಕಿತ್ತೋ ನನ್ನ ಮಗನೇ. ನಂಗೆ ಮಾತಾಡ್ಬೇಡ, ನನ್ಗೆ ಈಗಲೇ ಜೀವ ಹೋಯ್ತದ ನನ್ಗೆ. ಓ ಭಗವಂತ ದೇವ, ಇಂಥ ಮಕ್ಕಳು ನಮ್ ಅಲ್ಲೇ ಬಿಟ್ಬಿಟ್ಟು ಇವಳು ನಾನು ನಿಂಗೆ ಎಷ್ಟು ಜನ ಅನ್ಬೇಕಾಯ್ತು ಸರಿಯಾಗಿ. ನಾನು ಯಾವ ಜೊತೆಗೂ ಮಾತಾಡಲ್ಲ, ಮಡ್ಗು ಫೋನ ಮರ್ಯಾದಿಂದ ನನ್ ಸರಿಯಾಗಿ ಕಿತ್ತೋದ್ರಲ್ಲ ಹೊಡ್ಬಿಟ್ನಿ.
Hello aunty.
ಒಂದ್ ನಿಮಿಷ ಮಾತಾಡು, ನೀ ಮಾತಾಡು ಬಾ. ಮಾತಾಡು.
ಹೇಳು, ಕೇಳಿಸ್ತದೆ.
ನಾನು ಅವಳನ್ನೇ ಮದುವೆ ಆಗೋದು.
ಏ ನೀನ್ ಯಾರು ನೀನು?
ಬಜಾರ್ ಲೆಕ್ಕದಲ್ಲಿ ಒಂದು ಕೋಜಿಗೆ ಒಂದು ಕೆಜಿ ಕೋಸ್ಗೆ ಹನ್ನೊಂದು ರೂಪಾಯಿ ಗೈಸ್ ಅಲ್ವಾ? ಆರ್ ಎಂ ಸಿ ಅವ್ರು ಇವ್ರೇನೆ ಗೈಸ್. ಕೋಸ್ ಎಲ್ಲ ತೂಕ ಮಾಡ್ತಾ ಇದ್ದು ಟೋಟಲ್ ಆಗಿ ಎಂಟ್ನೂರ ಎಂಬತ್ತು ಎಂಟ್ನೂರ ತೊಂಬತ್ತು ಕೆಜಿ ಆಗೈತೆ. ಹನ್ನೊಂದು ರೂಪಾಯಿ ರೈಟು. ನಮಗೆ ಸಿಕ್ಕಿದ್ದು ಪ್ರೈಸ್ ಬಂದು ಏಳು ಸಾವಿರ ಚಿಲ್ಲರೆ ಸಿಕ್ಕೈತೆ ಗೈಸ್. ಏಳು ಸಾವಿರಕ್ಕೆ ಇಷ್ಟು ಕಷ್ಟಪಡಬೇಕು ಗೈಸ್. ತಮ್ನೇಲ್ಗೆ ಒಂದು ಫೋಟೋ ಬೇಕು ನಮ್ಮ ಜ್ಞಾನ ಇದು, ಅದಕ್ಕೋಸ್ಕರ ಅವಳಿಗೆ ಆಕ್ಟಿಂಗ್ ಹೇಳ್ಕೊಡ್ತೇವೆ ನೋಡಿ ಹೇಳ್ಕೊಡ್ತೀನಿ. ಚಿನ್ನ ಹಿಂಗ್ ಮಾಡು, ಹ್ಮ್ ಇಲ್ಲಿ ಇಲ್ಲಿ ಹ್ಮ್ ಹಿಂಗೆ. Very good. ಇಲ್ಲಿ ನೋಡಿ, ಕೈ ಬಿಟ್ಬಿಡು, ಕೈ ಬಿಟ್ಬಿಡು ಮಗಳೇ, ಕೈ ಬಿಟ್ಬಿಡು. ಹ್ಮ್ ಕ್ಯೂಟ್ ಮಗಳು ಇದು. ಒಂದು ಕೋಪ ಮಾಡ್ಕೊಂಡಿರ್ತಾರ ಹಿಂಗೆ ಹಿಂಗೆ. ಹ್ಮ್ ಕೈ ಬಿಟ್ಬಿಡು ಚಿನ್ನ, ಕೈ ಬಿಟ್ಬಿಡು. ತುಂಬುದಾವಿ ನನ್ನೇ ಮುದವಿ ಅಂತ ಕಿತ್ತೋದ್ ನನ್ ಸವಂತಿ. ಯಾವ್ದಾದ್ರು ಕೇಳ ಮುಚ್ಕೊಂಡ. ನೀನು ಮುಚ್ಚುಮುದವಿ, ನೀನು ಮುಚ್ಚು, ನೀನು ಮುಚ್ಚುಮುದವಿ, ನೀನು ಎಲ್ಲೇ ಹಿಂಗೆ ಹಿಂಗೆ ಹಿಂಗೆ. ಹ್ಮ್ ಲೀದ್ ಯಾಕೆ ಅಷ್ಟೊಂದು ಸೌಂಡ್ ಮಾಡ್ತೀಯ? ಸೌಂಡ್ ನಿಲ್ಸು, ಸೌಂಡ್ ನಿಲ್ಸು, ಫಸ್ಟ್ ಸೌಂಡ್ ನಿಲ್ಸ್ಬೇಕು. ನಿಮ್ಮ ಏನ್ ಸೌಂಡ್ ನಿಲ್ಸ? ಅಯ್ಯೋ ಸೌಂತಿ ಮಗಳೇ, ಸೌಂಡ್ ನಿಲ್ಸು. ಯಾಕೆ ನನ್ನ ಮಗಳೇ ಏನು ಈ ಈ ಮನ್ಸ್ ಬಿಚ್ಚನಾಗೆ ಈ ಏನು ಈ ಕ್ವಾಣಿ ನೆನವಿ ನಿಮ್ಮಮ್ಮ ಹುಚ್ಚಿ ಅಂತೆ ನಗಾಡು.
ನೀರ್ ಹಾಕೊಂಡಂಗ್ ಕುಡಿದು ಬಿಟ್ಟವನೆ. ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳು.
ಬಲೂನ್ ಬಲೂನ್ ತಗೊಡ್ತೀನಿ, ಒಸಿ ಡೌ ಮಾಡು. ಇಲ್ಲಿ ಕೇಳಿಲಿ, ಒಸಿ ಡೌ ಮಾಡು. ಚಿಕ್ಕಪ್ಪ ಇರು, ನಿಮ್ಮ ಏನ್ ಇಲ್ಲಿ ಕೇಳ ಇಲ್ಲಿ. ಆಮೇಲೆ ಯಾರಿಷ್ಟ ಅಂದ್ರೆ ನೀನೇ ಇಷ್ಟ ಚಿಕ್ಕಪ್ಪ ಅನ್ಬೇಕು ಆಯ್ತಾ? ಆಯ್ತಾ? ಬಲೂನ್ ಎಲ್ಲ ತಗೊಡ್ತೀನಿ ಆಯ್ತಾ? ಯಾ ಯಾರಿಷ್ಟ ಯಾರಿಷ್ಟ ಮಗ್ಲೇ ನಿಂಗೆ? ದೊಡ್ಡ ದೊಡ್ಡ ಬಲೂನ್ ತಗೊಡ್ತೀನಿ. ನಿಮ್ಮಪ್ಪ ಯಾರಿಷ್ಟ, ನಿಮ್ಮ ಅಪ್ಪ ಇಷ್ಟನ ನಾನು ಇಷ್ಟ ಅಂದ್ರು ಇಲ್ಲಿ ಕೇಳಿಲಿ, ಕಾಮಿಸ್ಕೊಂಡು ಇಲ್ಲಿ ಕೇಳಲಿ, ಹೋಯ್ತೀನಿ ನನ್ಗೆ ಹೋಯ್ತೀನಿ ಕರ್ಕೊಂಡು ವಾಪಸ್. ಹೇಳಕ್ಕೆ ಒಸಿ ಡೌ ಮಾಡು, ಚೆನ್ನಾಗಿ ಡೌ ಮಾಡು, ಒಸಿ ಡೌ ಮಾಡು. ನಿಂಗೆ ನಾನ್ ಇಷ್ಟನಾ ನಿಮ್ಮ ಅಪ್ಪ ಇಷ್ಟನಾ ಅಂದ್ರೆ ಚಿಕ್ಕಪ್ಪ ನೀನೇ ಇಷ್ಟ ಅಂತ ಹೇಳು. ಯಾರಿಷ್ಟ ಮಗ್ಲೇ ನಿಂಗೆ?
ಗೈಸ್, ನೀವೆಲ್ಲ ಕಮೆಂಟಲ್ಲಿ ಹಣ ಸ್ನಾನ ಮಾಡೋಣ, ಸ್ನಾನ ಮಾಡಿ ಬ್ರೋ ಅಂತೆಲ್ಲ ಹೇಳ್ತಿದ್ರಲ್ಲ, ಸೊ ಅದಕ್ಕೋಸ್ಕರ ಐದೇ ದಿವಸಕ್ಕೆ ಸ್ನಾನ ಮಾಡ್ತೀವಿ ಗೈಸ್. ಖುಷಿನಾ ನಿಮಗೆಲ್ಲ? ಗೈಸ್, ನಮ್ಮ ಅಮ್ಮಂಗೆ ನಾನು ಲವ್ ಮಾಡೋ ವಿಷಯನ ಹೆಂಗೆ ತಗೋತಾರೆ ಅಂತ ಗೊತ್ತಿಲ್ಲದೆ ಇಪ್ಪತ್ತೊಂಬತ್ತನೇ ತಾರೀಕು ಹೇಳ್ಬಿಟ್ಟೆ. ಆ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ, ನೋಡ್ಕೊ ಬನ್ನಿ ಗೈಸ್. ಸಿಕ್ಕಾಪಟ್ಟೆ ಯಪ್ಪ, ನಮ್ಮಮ್ಮ ಹತ್ತಿರೋದು ನೋಡ್ಬಿಟ್ರೆ ನೀವೇನಂತೀರೋ, ನಿಮ್ಮ ಕಣ್ಣಲ್ಲೂ ನೀರು ಬಂದ್ಬಿಡ್ತದೆ. ಅಷ್ಟು ಹತ್ಬಿಟ್ಟವ್ರೆ, ಸಿಕ್ಕಾಪಟ್ಟೆ ಹತ್ಬಿಟ್ಟವ್ರೆ. ಹೆಂಗಂದ್ರೆ ಗೈಸ್, ನೀವು ಹಳ್ಳಿ ಕಡೆ ಹೋದ್ರೆ ಒಂದು ಹುಡುಗ ಒಂದು ಹುಡುಗಿ ಫ್ರೆಂಡ್ ಅಂತ ಯಾರು ಪರಿಚಯನೇ ಮಾಡ್ಕೊಟ್ಟಿರಲ್ಲ. ಯಾಕಂದ್ರೆ ಹಳ್ಳಿ ಅಲ್ಲಿ ಹಳ್ಳಿ ಮೈಂಡ್ ಸೆಟ್ಟೇ ಬೇರೆ ಥರ ಇರ್ತಿದೆ. ನೀವು ಬೆಂಗಳೂರು ಮೈಂಡ್ ಸೆಟ್ಗೆಲ್ಲ ಹೋದ್ರೆ ಅಲ್ಲಿ ಹುಡುಗ ಹುಡುಗಿ ಫ್ರೆಂಡು ಅಂತ ಅವ್ರ ಅಪ್ಪ ಅಮ್ಮಂಗೆ ಪರಿಚಯ ಮಾಡಿಸಿ ಮಾತಾಡ್ಸಿರ್ತಾರೆ. ಬಟ್ ಆದರೆ ಹಳ್ಳಿ ಕಡೆ ಕಡೆ ಹಳ್ಳಿಗಳ ಕಡೆ ಈ ಥರ ಎಲ್ಲ ಇದು ಕಾಮನೇ ಆಗಿರಲ್ಲ. ಅಂದರೆ ಒಂದು ಹುಡುಗ ಹುಡುಗಿ ಫ್ರೆಂಡ್ಸ್ ಅನ್ನೋದು ಕಾಮನ್ ಆಗೇ ಇರಲ್ಲ ಹಳ್ಳಿಗಳ ಕಡೆ. ಅದರಲ್ಲೂ ನಮ್ಮ ಮನೇಲಂತೂ ಅದು ಅಂದರೆ ನನಗೆ ಹುಡುಗಿರು ಫ್ರೆಂಡ್ಸ್ ಅವರೇ, ಬಟ್ ಆದರೂ ಒಂದು ಹುಡುಗಿನೂ ಫ್ರೆಂಡು ಅಂತ ನಮ್ಮ ಅಮ್ಮಂಗೆ ನಾನು ಇನ್ನೂ ಪರಿಚಯನೇ ಮಾಡಿಸಿಲ್ಲ ಗೊತ್ತಾ ಗೈಸ್. ಯಾಕಂದರೆ ಅಷ್ಟು ಭಯ. ಈ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ಒಂದು ಹುಡುಗಿ ಫ್ರೆಂಡು ಅಂದರೆ ಅವಳು ಲವರು ಅಂತಾನೆ. ಅದೇ ಥರ ನಾನು ಇವಾಗ ನಾನು ಲವ್ ಮಾಡೋ ವಿಷಯನ ಹೇಳ್ಬಿಟ್ಟವನಿ. ವಿಡಿಯೋ ನೋಡಿ ಗೊತ್ತಾಯ್ತದೆ ಹೆಂಗೆ ರಿಯಾಕ್ಟ್ ಮಾಡೈತೆ ನಮ್ಮಮ್ಮ ಅಂತ. ಭಯ ಬಿಟ್ಬಿಡ್ತೀರ ನೀವೇನೆ. ಅಮ್ಮ ಬೈಲೆ ಮೇಕ್ ಬೈಲೆ ಒಂದು ವಿಷಯ ಹೇಳ್ಬೇಕು, ಬೊಮ್ಮೈಲೆ. ಗೈಸ್, ನಮ್ಮಮ್ಮ ಬಂದರು. ಅಮ್ಮ
ಹಾಂ
ಬೈಬೇಡ, ಸೀರಿಯಸ್ ಆಗಿ ಬೈಬೇಡ, ಏನಿಲ್ಲ ತಾನೇ?
ಹ್ಞೂ ಹಾಂ ಏನು ಹೇಳು ನಂಗೆ ಯಾರು ಬುಡ್ಕತ್ತಾರೆ.
ನಿಜವಾಗ್ಲೂ ಬೈಬೇಡ ಅಮ್ಮ, ಸೀರಿಯಸ್ ಆಗಿ ಹೇಳ್ತಾ ಇರೋದು ನಾನು. ನಿನ್ನ ದಮ್ಮಯ್ಯ ಅಂತೀನಿ, ಬೈಬೇಡ.
ಹಾಂ
ನಾನು ಇನ್ನೊಂದು ಫೋನ್ ಇಟ್ಕೊಂಡವ್ನಿ, ಒಂದು ಹುಡುಗಿ ಭೂಮಿಕಾ ಅನ್ನೋ ಹುಡುಗಿನ ಲವ್ ಮಾಡ್ತವ್ನಿ ಕಣಮ್ಮ. ಅಮ್ಮ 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 ಬೊಮ್ಮ ಇಲ್ಲಿ ಅಮ್ಮ.
ಏ ನೀನು ಫೋನ್ ಮಾಡ್ಕೊ, ನೀನು ಫೋನ್ ಹಾಳಾಗ ಮಡ್ಕೋತೆಗಿ. ಏನು ನೀನು ನಾಟಕ ಆಡ್ತಿದ್ಯಾ?
ಏನಿಲ್ಲ, ಇವಾಗ ಎರಡು ವಾರದಿಂದ ಲವ್ ಮಾಡ್ತಾ ಇರೋದು.
ಯಾವ ಹುಡುಗಿನ ಏನು ನಿನ್ಗೇನು ತಿಕ್ಕಿಕ್ಲ ನನ್ನ ಮಗನೇ, ಕುಳ ನನ್ನ ಮಗನೇ. ಫೋನ್ ಮಾಡು ಮುಡ್ಗು ಫೋನ. ಫೋನಲ್ಲಿ ಹೇಳೋ ವಿಷಯನ ಇದು. ನೀನು ಉಗಿಯಲು ಜನ ಈ ಕ್ಯಾಕರಿಸಿ
ಏನಿಲ್ಲ, ಇನ್ಸ್ಟಾಗ್ರಾಮ್ಗೆಲ್ಲ ಹೇಳಾಯ್ತು ಲವ್ ಮಾಡ್ತವನಿ ಅಂತ. ಪೂರ್ತಿ ಇನ್ಸ್ಟಾಗ್ರಾಮ್ ಪೂರ್ತಿ ಹೇಳ್ಬಿಟ್ಟವನಿ.
ಹೇಳ್ಬಿಟ್ಟಿದೆ. ಆಯಿತು ತಗೋ, ಆಯಿತು ತಗೋ. ನಿಮ್ಮ ಅಪ್ಪನ ಜೀವ ಹೊಂಟು ಹೊಂಟದ್ದು. ಮಡ್ಗು ಮಡ್ಗು, ನಮ್ಗೆ ಟೆನ್ಷನ್ ಕೊಡ್ಬೇಡ ಮಡ್ಗು.
ಎರಡು ವಾರದಿಂದ ಲವ್ ಮಾಡ್ತವನಿ ನೋಡ್ರಿ.
ನೀನು ಮಾನ ಮರ್ಯಾದಿಲ್ಲ ಮುದವಿ. ಆ ನೀನು ಮಾನ ಮರ್ಯಾದಿಲ್ಲ ಮುದವಿ. ಏನ ಮುದವಿ ನೀನು ಎಳೆ ಮುದವಿ ನೀನು? ಆ ನೀನು ತಿಕ್ಕಿಕ್ಲ ನನ್ನ ಮಗನೇ, ಲೋಪರ್ ನನ್ನ ಮಗನೇ ನಿನ್ಗ.
ಮೋ ಏನಕ್ಕಮ್ಮ ಹಿಂಗೆ ಆಡ್ತೀಯ? ಏನಂದು ಏನು ಯಾರು ಲವ್ವೇ ಮಾಡಲ್ವಾ?
ಏ ಮಡ್ಗು ಫೋನ್ ಫೋನ್ ಯಾತಕ್ಕೆ ಇಟ್ಕೊಂಡಿದೆ? ಫೋನ್ ಯಾಕ್ಲೆ ಇಟ್ಕೊಂಡಿದೆ?
ಏನು ಇನ್ಸ್ಟಾಗ್ರಾಮ್ಗೆ ಹೇಳೈತೆ, ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ ಇವಾಗ.
ಈಗ ಯಾ ಫೋನ್ ಮಾಡಗ್ಲೆ ಫೋನ್ ಯಾಕ್ಲೆ ತಗೊಂಡಿದೆ? ಫೋನ್ ಮಾಡಗ್ಲೆ ಇಲ್ಲಿ ಇದ್ಯಾವ್ದು ಫೋನು?
ನಂದೇ ಇದು ಫೋನು,
ಯಾಕ ಇದು ಯಾತಕ್ಕೆ ತಗೊಂಡಿದೆ?
ಫೋನಲ್ಲಿ ಮಾತಾಡೋಕ್ಕೆ ಅಂತ ತಗೊಂಡಿರೋದು.
ಮಡಗ್ಲೇ ಫೋನ ನಿನ್ಗೆ ಯಾಕೆ ನಿನ್ಗೆ ಎಡ್ತಿ ಬೇಕಾಗ್ಲೇ ನಿನ್ಗೆ ಎಡ್ತಿ ಬೇಕೋ ನಿನ್ಗೆ ಎಡ್ತಿ ಬೇಕಾ ನಿನ್ಗಾಗ್ಲೇ ಕಿತ್ತೋ ನನ್ನ ಮಗನೇ.
ಏನಕ್ಕಮ್ಮ?
ಹ್ಞೂ ನಿನ್ಗೆ ಇಪ್ಪತ್ತು ವರ್ಷಕ್ಕೆ ನಮ್ಗೆ ನಂಗೆ ಮಾತಾಡ್ಬೇಡ, ನನಗೆ ಈಗಲೇ ಜೀವ ಹೋಯ್ತದ ನನ್ಗೆ. ನಮ್ಗೆ ಜೀವ ಹೋಯ್ತದ ಈಗಲೇ ಮಾತಾಡ್ಬೇಡ ನನ್ಗೆ. ನಮ್ಗೆ ಜೀವ ಹೋಯ್ತದ ಈಗಲೇ ಮಾತಾಡ್ಬೇಡ ನನ್ಗೆ.
ಅಮ್ಮ ಏನಾದಮ್ಮ ಇರಮ್ಮ, ಇದು ಯಾಕಮ್ಮ ಹಿಂಗೆ ಆಡ್ತೀಯೇ?
ಓ ಭಗವಂತ ದೇವ, ಇಂಥ ಮಕ್ಕಳು ನಮ್ಗೆ ಇಚ್ಛ ಸತ್ಯವಾಗಿ ಮಡ್ಗುಡು ಫೋನ ನಮ್ಗೆ. ನಮ್ಗೆ ಟೆನ್ಷನ್ ಕೊಡ್ಬೇಡ ಮಡ್ಗು ಫೋನ.
ಅವಳ ಜೊತೆ ಮಾತಾಡ್ಬೇಕಂತ ಒಂದೇ ಒಂದು ನಿಮಿಷ ಮಾತಾಡು.
ನಾನು ಮಾತಾಡಲ್ಲ, ನನ್ಗೆ ಎಕ್ಕಡದಲ್ಲಿ ಹೊಡ್ಬಿಡ್ತೀನಿ. ಯಾವಳಾರ ಫೋನ್ ಏನು ಕೊಟ್ಬಿಟ್ರೆ ನನ್ನ ಕೈಗ.
ಮಾತಾಡು, ಒಂದೇ ಒಂದು ನಿಮಿಷ ಅಂತ ಮಾತಾಡು. ಭೂಮಿಕಾ ಅಂತ.
ಯಾವ ಭೂಮಿ ಹಾಕೊಂಡು ಮಡ್ಗು ಅವಳೇ ಊರೊಳೆ ಹಾಕೊಂಡು ಮದ್ವೆ ಮಂಡ್ಯದವಳೆ ತಿರ್ಗಾ ಆಲೆ ಸರಿಯಾಗಿ ನನ್ಗೆ ಸರಿಯಾಗಿ ಕೆಟ್ಟ ಬೊಗಳ ಬಯಸ್ಬೇಡ.
ಇಲ್ಲ ಮಾತಾಡ್ಬೇಕಂತ.
ಏ ನಾನು ಮಾತಾಡಲ್ಲ, ನಾನು ಮಾತಾಡಲ್ಲ ನಾನು.
This call is now being recorded.
Hello Bhoomi, hello.
Hello hello
ಲೇ ನ ಲೇ ಚಿನ್ನು, ನಾನು ಶರತು, ನಮ್ಮಮ್ಮ ಮಾತಾಡ್ತದಂತೆ ನೋಡು. ತಗೊಮ್ಮ ಮಾತಾಡು. ಮಾತಾಡಮ್ಮ,
ಏ ನಾನು ಯಾವಳ ಜೊತೆಗೂ ಮಾತಾಡಲ್ಲ, ಮಡ್ಗು ಫೋನ ಮರ್ಯಾದಿಂದ. ನನ್ ನನ್ಗೆ ಸರಿಯಾಗಿ ಕಿತ್ತೋದ್ರಲ್ಲಿ ಹೊಡ್ಬಿಡ್ತೀನಿ.
ಮಾತಾಡು
ನನಗೆ ಫೋನ್ ಗೀನ್ ಕೊಟ್ಬಿಟ್ರೆ ನೀನು.
ಮಾತಾಡು ಮಾತಾಡು ಭೂಮಿ,
hello aunty.
ಮಾತಾಡು
ಇದು ಫೋನ್ ಕಟ್ ಮಾಡಲ? ಏ ನಾನು ಮಾತಾಡಲ್ಲ, ಫೋನ್ ಕಟ್ ಮಾಡು.
ಮಾತಾಡು, ಏನಿಲ್ಲ ಮಾತಾಡು. ಇಲ್ಲಿ ರೂಮ್ಗಾರ ಬಂದು ಮಾತಾಡು, ಬಂದು ರೂಮ್ಗಾರ ಬಂದು ಮಾತಾಡು. ಮಾತಾಡಮ್ಮ, ಮಾತಾಡು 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 ಮಾತಾಡು.
Hello aunty.
ಸ್ಪೀಕರ್ ಕೊಟ್ಕೊಂಡೆ ಮಾತಾಡು, ಏನಿಲ್ಲ ಮಾತಾಡು.
ಏ ನಾನು ಮಾತಾಡಲ್ಲ ಕಟ್ಸಲ್ಲ. ನಾನು
ಮಾ ಒಂದು ನಿಮಿಷ ಮಾತಾಡು, ನೀನು ಮಾತಾಡು,
Hello aunty.
ಮಾತಾಡು ಮಾತಾಡು ಮಾತಾಡು.
ಫೋನ್ ಕಟ್ ಮಾಡೋದು ಮಾತಾಡ್ತೀನಿ, ಅದು ಕಟ್ ಮಾಡು ಫೋನ್.
ಸರಿ ಮಾತಾಡು, ಏನಿಲ್ಲ ಮಾತಾಡು. ನಾನು ಇನ್ಸ್ಟಾಗ್ರಾಮ್ ಅವ್ರಿಗೆಲ್ಲ ಹೇಳ್ಬಿಟ್ಟು ನೀನು ಮಾತಾಡು. ಈಗ ಮಾತಾಡು ಇವಾಗ ಅಷ್ಟೇ. ಮಾತಾಡು ಅಂದರೆ ಮಾತಾಡು ಅಷ್ಟೇ. ಮಾತಾಡು ಸುಮ್ಮನೆ ಮಾತಾಡಮ್ಮ, ಏನಿಲ್ಲ
ಎಷ್ಟೇ ಬಿಡ್ತೀನಿ ಫೋನ, ಮರ್ಯಾದಿಂದ ಫೋನ್ ಕಟ್ ಮಾಡೋದ.
ಮಾತಾಡು. ಒಂದು ನಿಮಿಷ ಮಾತಾಡು, ಏನಾಗಲ್ಲ, ಮಾತಾಡು ಮಾತಾಡು. ಆಯ್ತು, ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡಲ್ಲ, ಮಾತಾಡು ಆಯ್ತು. ಒಂದು ನಿಮಿಷ ಮಾತಾಡು.
Hello aunty.
ಏ ಯಾರು ಹೇಳವ?
Hello,
ಹೇಳು, ಕೇಳಿಸ್ತದೆ.
ಹೆಂಗಿದ್ದೀರಾ ಆಂಟಿ?
ಅಯ್ಯೋ ಚೆನ್ನಾಗಿವಿ.
ನಾನು ಅವಳನ್ನೇ ಮದುವೆ ಆಗೋದು.
ಆ ಆಂಟಿ, ಶರತ್ ಹೇಳ್ತೀನಿ ಅಂತ, ಅದಕ್ಕೆ ಹ್ಞೂ ಆಯ್ತು ಹೇಳು.
ಏ ನೀನು ಯಾರು ನೀನು? ನೀನು ಮದುವೆ ವೈದ್ಯ ಯಾತಕ್ಕೆ ಹಿಂಗೆ ನಮ್ಗೆ ಟಾರ್ಚರ್ ಕೊಟ್ಟರಿ?
ಅವಳಿಗೆ ಇವಾಗ ಹದಿನೆಂಟು ವರ್ಷ. ಈ
ನಮ್ಮ ಮನೆಯಲ್ಲಿ ನೀನು ಈ ಥರ ಆಡ್ಕೊಂಡು ನೀನು ನಮ್ಗೆ
ಹಲೋ
ಯಾಕಟ್ಟಾಯ್ತು?
ಭೂಮಿ, ಮಾತಾಡು ಚಿನ್ನು. ಇರಮ್ಮ, ಯಾಕಮ್ಮ ಹೊಡ್ದಾಕೆ? ಇರು, ಮಾತಾಡು ಮಾತಾಡು, ಇರು,
ಏ ನಾನು ಮಾತಾಡಲ್ಲ ಅಂತ ಹೇಳ್ತಿಲ್ಲ, ನಮ್ಗೆ ತಲೆ ನೋಯ್ತದೆ. ನನ್ಗೆ ಏನು ಕೊಡ್ಬೇಡ ಸುಮ್ಮನೆ ಮಡ್ಗು ಸುಮ್ಮನೆ. ನಾನು ಮಾತಾಡಲ್ಲ ಅಂದ್ರೆ ಮಾತಾಡಲ್ಲ.
ಮಾತಾಡು ಭೂಮಿ, ಮಾತಾಡು ಚಿನ್ನು, ನೀನು ಮಾತಾಡಮ್ಮ.
ಹಲೋ ಆಂಟಿ.
ಏನ್ ಹೇಳು ಕೇಳ್ತದೆ.
ಏನ್ ಆಂಟಿ ಬೇಜಾರ್ ಮಾಡ್ಕೊಂಡಿದ್ದೀರಾ?
ಯಾ ಏನು ಬೇಜಾರಿಲ್ಲ ಕಣ್ ಹೇಳು.
ಮತ್ತೆ ಕಿರ್ಚ್ತಿದ್ರಿ?
ನಾನು ಇವಳನ್ನೇ ಮದುವೆ ಆಗೋದು ಕಣಮ್ಮ, ನಿಜವಾಗ್ಲೂ ಹೇಳ್ತೀನಿ.
ಹಲೋ, ಮಾತಾಡು ಚಿನ್ನು ನೀನು.
ಆಂಟಿ ರೆಸ್ಪಾಂಡ್ ಮಾಡ್ತಿಲ್ಲ.
ಮಾತಾಡಮ್ಮ, ಮಾತಾಡು.
ನಾನು ಏನ್ಲ ಮಾತಾಡಿ? ಅದೇನ್ ಮಾತಾಡೋನು ಕೇಳಿಸ್ತದ ಕಿವಿ.
ಒಪ್ಕೋ.
ಏನ್ ನಾನು ಒಪ್ಕೊಳ್ಳಲ್ಲ ನಾನು. ಅದಕ್ಕ ತೀಟ್ ಬಂದು ನಿಂಗೆ ಇಪ್ಪತ್ತು ವರ್ಷಕ್ಕೆ ಮದುವೆ ಮಾಡ್ತೀನಿ ಅಂತ ಹೇಳಿದೆ ನಾನು.
ಹ್ಮ್.
ಹಲೋ.
ಮಾತಾಡಮ್ಮ ಅಪ್ಪ.
ಕೇಳಿಸ್ತದ ಮಾತಾಡೋನು.
ಮಾತಾಡು ಚಿನ್ನು ನೀನು.
ಯಾಕಂಟಿ ಬೇಜಾರಾಗಿದ್ದೀರಾ?
ಏ ಯಾವ ಬೇಜಾರು ಇಲ್ಲ, ನಾವು ಮ- ಯಾವ ಮದುವೆನೂ ಮಾಡಲ್ಲ ನಾವು.
ನಾನು ಅವಳು ಇಲ್ಲ ಅಂದ್ರೆ ಸುತ್ತೋಯ್ತೀನಿ ಹೇಳ್ತವನಿ.
ನಾನು ಸತ್ತೋಯ್ತೀನಿ ನಡಿ, ಇಬ್ರು ಸತ್ತೋಗ್ಮ ನಡಿ, ಇಬ್ರು ಸತ್ತೋಗ್ಮ ಅಂತ.
ಯಾಕಂಟಿ ಹಿಂಗ್ ಮಾತಾಡ್ತಿದ್ದೀರಾ?
ನೀನ್ ಯಾವ ಊರು ಏನು ಯಾ- ಯಾತಕ್ಕೆ ಹಿಂಗ್ ಆಡ್ತಾ ಇದೆ ನೀನು?
ನಾನ್ ರಾಮನಗರದವಳ ಆಂಟಿ, ಜಯನಗರದವಳು.
ನೀನ್ ಯಾವ ರಾಮನಗರ ಪಾವನಗರ ನಮಗ್ ಗೊತ್ತಿಲ್ಲ. ನೀನ್ ಮಡ್ಬಿಡು ಮರ್ಯಾದಿಂದ ಪೋನ ನನ್ನ ಮಗನ್ ಬ ಯಾತಕ್ಕೆ ಹಿಂಗ್ ತಲೆ ಕೆಡಿಸ್ತಾ ಇದೆ?
ಆಂಟಿ, ಇಬ್ರು ಇಷ್ಟ ಪಡ್ತಾ ಇದೀವಿ ಆಂಟಿ, ಏನು ತಲೆ ಕೆಡಿಸ್ತಿಲ್ಲ.
ಮಾ ಪಟ್ರು ಪಡರಿ ಅದೇನ್ ಆಗೋರು ಮಡ್ಗು, ನಮ್ಮ ಮನೇಲಿ ಇರ್ಸ್ಕೊಳಲ್ಲ, ನಾ ಕಳಿಸ್ತೀನಿ ಕಣ.
ಯಾಕಂಟಿ?
ನಿನ್ನನ್ನೇ ಕರ್ಕೊಬತ್ತೀನಿ ಕಣೆ.
ನೋಡ್ದ್ಯಾ? ಹಾ.
ಮಾತಾಡು ಚಿನ್ನು ನೀನು. ಹಲೋ.
ಹಾ ಹಾ.
ಮಾತಾಡೆ.
ಏ ಸುಮ್ ಸರತ್ ನಮ್ ತಲೆ ಕೆಡ್ಸ್ಬಿಡು, ಸುಮ್ಮನೆ ಮಡ್ಬಿಡು ಫೋನ ಸುಮ್ನೆ.
ಆಂಟಿ, ಕಿರ್ಚ್ಬೇಡಿ, ಪರವಾಗಿಲ್ಲ. ಅವ್ನ್ ನಿಮ್ ಕಂಡ್ರೆನೆ ಜಾಸ್ತಿ ಇಷ್ಟ, ಅವ್ನ್ ಸುಳ್ಳು ಹೇಳ್ತಿದ್ದ.
ಏ ನಂಗ್ ನಂಗ್ ನಾಟಕ ಸುಮ್ನೆ ಕೂತ್ಕೋ ನೀನ್ ಸುಮ್ ಮಡ್ಬಿಡು ನನಗೆ ಫೋನ, ನಮ್ಗೆ ತಲೆ ಕೆಡ್ಸ್ಬೇಡ.
ಏನಕ್ಕೆ ಕಳ್ತೀಯ ಇವಾಗ?
ಏಯ್ ನಮ್ ಮಡ್ಗು ಸುಮ್ನೆ, ನಮ್ ಫೋನ ಸುಮ್ನೆ ನಮ್ ಜೀವನ.
ಮಾತಾಡು ಚಿನ್ನು ನೀನು. ಅದೇನಾಯ್ತದ?
ನೋಡಿದ್ಯಾ ಎಷ್ಟಕ್ ಬಂದ? ಆ ಈ ತರ ಮಕ್ಳು. ಆ ಓ ಹೋಗು ನಿಮ್ಗೆ ಎಡ ಒಳಗಿರೋದಕ್ಕೆ ಹೊಟ್ಟೆ ತಿಕ್ಕೊಂಡು ಹೋಗ್ಬೋದವಿ ನೀನೆಲ್ಲ ಕಣ.
ಅವನೇನು ಮಾಡಿಲ್ಲ ಆಂಟಿ, ನೀವು.